ಸಾಲ್ವೆಂಟ್ ಬಳಸಂಗಿಲ್ಲ.
ಏನಾರಾದ್ರೆ ಏನು, ಯಾರು ಜವಾಬ್ದಾರಿ ಯಾರು?
ಆರೋಗ್ಯ ಹಾಳಾಗುತ್ತೆ ಸಾಲ್ವೆಂಟ್ ಉಪಯೋಗಿಸಲೇಬಾರ್ದು.
ಇದಾ?
ಇದೆ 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 ಇದೆ.
ಹಾಂ, ಇದು. ಹಾಂ, ಇದೆಲ್ಲ
ಟೇಸ್ಟಿಂಗ್ ಪೌಡರ್ ಏನಕ್ಕೆ ಹಾಕ್ತೀರಿ ಅದನ್ನ? ಯಾರು ಕೇಳ್ತಾರೆ ಹಾಕ್ಬೇಕು ಅಂತ?
ಏನು ಇದು?
ನೀವೆಲ್ಲಿ ಎಲ್ಲಿ ತಿಳ್ಕೊಂಡಿದ್ರಿ ಇದನ್ನ?
ಬಳಸಂಗಿಲ್ಲ ಇದು. ಇವತ್ತು ಹೇಳಿದ್ದೀವಿ, ಫೈನಲ್ ವಾರ್ನಿಂಗ್. ನಾಳೆ ಏನಾರು ಹಾಕಿದ್ರೆ ಏನು ಹೇಳಲ್ಲ, ಕಂಪ್ಲೇಂಟ್.
ಇಲ್ಲ ಸರ್, ಇಲ್ಲ.
ಈ ವಾರ ಯಾರಪ್ಪ ಓನರು? ಬಂದ ತಕ್ಷಣ ಪ್ಲಾಸ್ಟಿಕ್ ಅವ್ರು ಬಚ್ಕೋತೀರಾ ನೀವು? ಹಾಂ, ಇದೆಲ್ಲ ಬಳಸಂಗಿಲ್ಲಮ್ಮ. ಬೀಡಿ ಸಿಗರೇಟ್ ಮಾರಂಗಿಲ್ಲ ಇಲ್ಲಿ ಈ ಬದಿ ಬದಿ ವ್ಯಾಪಾರಿಗಳು.
ತೋರ್ಸುತ್ತಲ್ಲ.
ಆಯಿತು, ಅದೇನಾ ಅಥವಾ ಏನು?
ಸರ್, ಅದೇ.
ಬೇರೆ ಇನ್ನೊಂದು ಓಪನ್ ಮಾಡು. ಸಾಲ್ವೆಂಟ್ ತಗೊಂಬಂದು ಇದಕ್ಕೆ ಹಾಕಿ ಬಳಸಿದ್ರೆ?
ಸರ್, ನಾವು ತರೋದೇ ಎಣ್ಣೆ. ನಾನು ಹಾಕಿಸ್ಕೊಳ್ಳೋದು ಟಿನ್ ಟಿನ್ ಗಟ್ಟನೆ ಹಾಕಿಸ್ಕೊಂತೀನಿ ಸರ್.
ಹ್ಞೂ, ಒಂದು ನಿಮಿಷ ನೋಡಿ.
ಅವತ್ತಿನ ಅವತ್ತೇ ಹಾಕಿಸ್ಕೊಂತಾರೆ.
ಇದು ಪ್ಯೂರಿ ಐತಲ್ಲ, ಗೋಲ್ಡ್ ವಿನ್ನರ್.
ಸಾಲ್ವೆಂಟ್ ತಂದು ಹಾಕ್ಸೋಣ ಸರ್, ಟಿನ್ ಗಟ್ಟಲೆ ಶಿವಣ್ಣರ ಹತ್ರ ಹಾಕಿಸ್ಕೊಂಡು.
ಸಾಲ್ವೆಂಟ್ ಅಂತೂ ಯೂಸ್ ಮಾಡಂಗಿಲ್ಲ, ಕಂಪ್ಲೀಟ್ಲಿ ಬ್ಯಾನ್. ಬಳಸಂಗಿಲ್ಲ ಇದು. ಯಾರು ಹೇಳಿದ್ದು ನಿಮಗೆ ಬಳಸೋಕ್ಕೆ? ಹಾಂ.
ಅದು ಆಗ್ಬಾರ್ದಮ್ಮ, ಕಿಡ್ನಿ ಹೋಗ್ಬಿಡ್ತಾ ಅದರಿಂದ.
ಆಯ್ತು ಸರ್, ಹಾಕಲ್ಲ.
ಆ ಪ್ಲಾಸ್ಟಿಕ್ಕು ಬಳಸಂಗಿಲ್ಲ ಇದು.
ಸರಿ ಸರ್.
ತೆಗಿ ಇವ್ರದ್ದು ಪ್ಲಾಸ್ಟಿಕ್ ಇದಾವೆ ನೋಡಿ, ಚೆಕ್ ಮಾಡಿ. ಏನಪ್ಪ, ಇಲ್ಲ ಪ್ಲಾಸ್ಟಿಕ್ಕು?
ಪ್ಲಾಸ್ಟಿಕ್ ಕೊಡಿ.
ಅಲ್ಲಿ ನೋಡಿ, ಒಳಗಡೆ ಚೆಕ್ ಮಾಡಿ.
ಪೇಪರಲ್ಲಿ ಹಾಕಿ, ಪೇಪರ್ ಕವರಲ್ಲಿ.
ಇಲ್ಲ, ಬ್ಯಾಗ್. ಏನು ಮಾರಾಟ ಮಾಡ್ತಿದ್ರಿ? ಹ್ಞೂ, ತೆಗಿಯಪ್ಪ, ಓಪನ್ ಮಾಡು.
ಕೊಡ್ತಾರೆ ನಿಮ್ಮ ಕೈಗೆ.
ಏನು ಏನಕ್ಕಪ್ಪ ಬಳಸ್ತೀಯ? ಯಾಕಿಲ್ಲ? ಯಾವ ಊರಪ್ಪ ನಿಂದು? ಬ್ಯಾನ್ ಆಗಿ ಅಲ್ಲ, ಎಷ್ಟು ವರ್ಷ ಆಗಿದೆ? ಬಾ ಅಲ್ಲಿ, ಇಲ್ಲೇ ಕೊಡಿಸ್ತೀನಿ ಬಾ.
ಮನೆಗೂ ಬಳಸಂಗಿಲ್ಲ, ಇಲ್ಲೂ ಬಳಸಂಗಿಲ್ಲ. ಎಲ್ಲರಿಗೂ ಆರೋಗ್ಯ ಹಾಳಾಗುತ್ತೆ. ಸಾಲ್ವೆಂಟ್ ಬಳಸಬೇಡ್ರಿ, ಗೊತ್ತಾಯ್ತಲ್ಲ?
ನೋಡಿ.
ಇದು
ಅಲ್ಲ, ಈಗೆಲ್ಲ ಬೆಳಗ್ಗೆ ಒಂದ್ಸತಿ ಬಳಸಿದ್ಯಾ ಇದನ್ನ?
ಇದೇನು?
ನಾವು ಕರಿಯೋದು ಏನು.
ಇಲ್ಲಿ ಕೇಳಮ್ಮ, ಇಲ್ಲಿ ಇದನ್ನ ಬಳಸಂಗಿಲ್ಲ, ಇದು ಬ್ಯಾನ್ ಆಗಿದೆ ಎಣ್ಣೆ.
ಇದನ್ನ ಬಳಸಂಗಿಲ್ಲ.
ಇವತ್ತು ಶಿರಾ ನಗರಸಭೆಯ ಬನ್ನಿ ಸರ್, ಆಯುಕ್ತರು ಮತ್ತು ಆಹಾರ ಸುರಕ್ಷತೆ ಅಧಿಕಾರಿ ನಾನು ಮತ್ತು ನಗರಸಭೆಯ ಸಿಬ್ಬಂದಿಯವರು ಮತ್ತು ಮಾಧ್ಯಮ ಮಿತ್ರರು
ಬನ್ನಿ.
ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡ್ತಕ್ಕಂಥ ಅಂಗಡಿಗಳಿಗೆ ಭೇಟಿ ನೀಡಿ ನಾವು ಈ ಕೆಲವು ಕಡೆ ಸಾಲ್ವೆಂಟನ್ನು ಬಳಸ್ತಾ ಇದ್ರು, ಅದನ್ನು ಬಳಸಬಾರ್ದು, ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸ್ಕೊಟ್ಟಿದ್ದೀವಿ. ಮತ್ತು ಕೆಲವು ಕಡೆ ಸಾಲ್ವೆಂಟನ್ನು ಕಲೆಕ್ಟ್ ಮಾಡಿದ್ದೀವಿ ಸ್ಯಾಂಪಲ್ ಆಗಿ ಕಳಿಸೋದಕ್ಕೋಸ್ಕರ, ಟೆಸ್ಟಿಗೆ ಕಳಿಸೋದಕ್ಕೋಸ್ಕರ. ಆಮೇಲೆ ಕೆಲವು ಕಡೆ ಕ್ಲೀನಾಗಿರೋ ಇರಲಿಲ್ಲ, ಅದನ್ನು ಕೂಡ ನೀವು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತೇಳಿ ಅವ್ರಿಗೆ ತಿಳಿಸ್ಕೊಟ್ಟಿದ್ದೀವಿ. ಆಮೇಲೆ ಕೆಲವು ಕಡೆ ಟೇಸ್ಟಿಂಗ್ ಪೌಡ್ರ್ ಕೂಡ ಬಳಸ್ತಾ ಇದ್ರು, ಅದನ್ನು ಕೂಡ ಬಳಸಬಾರ್ದು ಅಂತ ಹೇಳ್ಬಿಟ್ಟು ನಾವು ತಿಳಿಸಿದ್ದೀವಿ. ಟೇಸ್ಟಿಂಗ್ ಪೌಡ್ರನ್ನು ಕೂಡ ಎದುರುಗಡೆನೇ ಕೂಡ ಡಿಸ್ಪೋಸ್ ಮಾಡಿದ್ದೀವಿ ಅದನ್ನು. ಜೊತೆಗೆ ಉಳಿದಂಗೆ ನಗರಸಭೆ ಆಯುಕ್ತರು ಕೂಡ ಇದಕ್ಕೆ ಮಾತಾಡ್ತಾರೆ ನಮ್ಮ ಜೊತೆ ಇದ್ದು.
ಸರ್, ವಿಷಕಾರಿ ಬಣ್ಣಗಳನ್ನೆಲ್ಲ ಯೂಸ್ ಮಾಡ್ತಾರೆ ಪ್ರಾಡಕ್ಟ್ಸ್ಗೆ, ಬೇಕರಿ ಪ್ರಾಡಕ್ಟ್ಸ್ ಎಲ್ಲ.
ಹಾಂ, ಬೇಕರಿ ಪ್ರಾಡಕ್ಟಲ್ಲಿ ಆ ಕಲರ್ನ ಕೆಲವು ಪ್ರಾಡಕ್ಟಿಗೆ ಆ್ಯಡ್ ಮಾಡ್ಬೋದು, ಕೆಲವು ಪ್ರಾಡಕ್ಟಿಗೆ ಸಂಪೂರ್ಣವಾಗಿ ಆ್ಯಡ್ ಮಾಡೋಂಗಿಲ್ಲ. ಈ ಗೋಬಿ ಮಂಚೂರಿಗೆ ಸಂಪೂರ್ಣ ಕಲರ್ ಹಾಕಂಗೇ ಇಲ್ಲ, ಪೂರ್ತಿ ಬ್ಯಾನ್ ಮಾಡಿದ್ದಾರೆ. ಬೇಕರಿ ಪ್ರಾಡಕ್ಟಲ್ಲಿ ಕೆಲವು ಪ್ರಾಡಕ್ಟಿಗೆ ಆ್ಯಡ್ ಮಾಡ್ಬೋದು, ಅದು ಕೂಡ ತುಂಬ ಕಡಿಮೆ ಇರುತ್ತೆ. 1 kgಗೆ 1 ಗ್ರಾಮ್ನಷ್ಟು ಹಾಕ್ಬೋದು ಅಂತ ಇರುತ್ತೆ. ಅದು ನಾವು ಟೆಸ್ಟಿಗೆ ಕಳಿಸಿದಾಗ ಅದು ನೆಗ್ಲಿಜಿಬಲ್ ಬರುತ್ತೆ, ಅದು ತೊಂದರೆ ಇಲ್ಲ, ಆ್ಯಡ್ ಮಾಡ್ಬೋದು. ಬೇಕ್ರಿನಲ್ಲೂ ಕೂಡ ಕೆಲವು ಈಗ ರಸ್ಕ್ ಎಲ್ಲ ಇರುತ್ತಲ್ಲ, ರಸ್ಕಿಗೆ ಕಲರ್ ಆ್ಯಡ್ ಮಾಡೋಂಗಿಲ್ಲ, ಅದು ಕೂಡ ತಪ್ಪಾಗುತ್ತೆ. ಈ ಥರದನ್ನ ತಿಳಿಸ್ಕೊಟ್ಟಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಯವರಾದ ಚಂದ್ರಪ್ಪರವರೊಂದಿಗೆ ಸಂಜೆ 6 ಗಂಟೆಯಿಂದ ಬೀದಿ ಬದಿ ವ್ಯಾಪಾರಿಗಳು ಏನೋ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ರು. ಅದ್ರ ಜೊತೆಗೆ ಮುಖ್ಯವಾಗಿ ಅಡುಗೆ ಎಣ್ಣೆನ ಯಾವ ರೀತಿ ಬಳಸ್ತಾ ಇರೋದನ್ನು ಎಲ್ಲ ಟೆಸ್ಟ್ ಮಾಡಿದ್ದೀವಿ. ಜೊತೆಗೆ ಮೊನ್ನೆ 2 ದಿವಸದ ಹಿಂದೆನೂ ಸಹಿತ ನಾವು ಸಾಲ್ವೆಂಟ್ ಅಂತಕ್ಕಂಥ ಅಡುಗೆ ಎಣ್ಣೆನ ಬಳಸ್ತಾ ಇದ್ರು. ಬಟ್ ಅದ್ರ ಬಗ್ಗೆ ನಾವು ಆಹಾರ ಸುರಕ್ಷತಾ ಅಧಿಕಾರಿ ಜೊತೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ, ಸಾಲ್ವೆಂಟ್ ಎಣ್ಣೆಯನ್ನು ಯೂಸ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಅದನ್ನು 2 ಕಡೆ ನಾವು ಸ್ಯಾಂಪಲನ್ನು ತೊಗೊಂಡಿದ್ದೀವಿ. ಜೊತೆಗೆ ಅಡುಗೆ ಎಣ್ಣೆ ಸಾಲ್ವೆಂಟನ್ನು ಇಲ್ಲಿ 2 ಕಡೆ ಕೊಡ್ತಾ ಇದ್ದಾರೆ ಫ್ಯಾಕ್ಟ್ರಿಯಿಂದ ಅಂತ ಹೇಳ್ತಿದ್ದಾರೆ. ನಾವು ಸಹಿತ ಅಲ್ಲಿಗೆ ಇವ್ರ ಜೊತೆಗೆ ನಾವು ಹೋಗಿ ಖುದ್ದು ಭೇಟಿ ಮಾಡ್ತೀವಿ. ಅದನ್ನು ಯಾರಿಗೂ ಸಹಿತ ಕೊಡಬಾರ್ದು ಅಂತ, ಅದನ್ನು ಆಹಾರಕ್ಕಾಗಿ ಬಳಸಬಾರ್ದು, ಅದು ಇಂಡಸ್ಟ್ರಿಯಲ್ ಪರ್ಪಸ್ ಆಗಿ ಬಳಸಬೇಕು. ಖಂಡಿತ ಯಾವುದೇ ಮಾರಾಟಗಾರರು ಸಹಿತ ಆ ಸಾಲ್ವೆಂಟ್ ಎಣ್ಣೆಯನ್ನು ಬಳಸಬಾರ್ದು. ಜೊತೆಗೆ ನಾವು ಈಗ ಬೇಕ್ರಿಯನ್ನು ಭೇಟಿ ಮಾಡಿದ್ವಿ. ಬೇಕ್ರಿಗೆ ಯಾವುದೇ ಪ್ಲಾಸ್ಟಿಕನ್ನು ಈ ಅಂಗಡಿಯವರು ಬಳಸ್ತಾ ಇಲ್ಲ. ಆಮೇಲೆ ಯಾವುದು ಕೆಲವೊಂದು ಎಕ್ಸ್ಪೈರಿ ಡೇಟ್ ಆಗಿರ್ತಕ್ಕಂಥ ಪಾನೀಯಗಳನ್ನು ಸಹಿತ ಟೆಸ್ಟ್ ಮಾಡಿದ್ದೀವಿ. ಯಾವುದು ಆ ಥರದ್ದು ಎಕ್ಸ್ಪೈರಿ ಆಗಿರ್ತಕ್ಕಂಥ ಪಾನೀಯಗಳು ಕಂಡು ಬಂದಿಲ್ಲ. ಜೊತೆಗೆ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಸಹಿತ ಬಳಸಬಾರ್ದು ಯಾರನ್ನು. ಈ ದಿನ ನಮ್ಮ ಆರೋಗ್ಯ ಶಾಖೆಯ ಎಲ್ಲ ಹೆಲ್ತ್ ಇನ್ಸ್ಪೆಕ್ಟ್ರು ಜೊತೆಗೆ ನಮ್ಮ ಸಿಬ್ಬಂದಿಗಳೊಂದಿಗೆ ಬಹುಪಾಲು ಅಂಗಡಿಗಳನ್ನು ಸುಮಾರು ಒಂದು 20-25 ಅಂಗಡಿಗಳನ್ನು ಭೇಟಿ ಮಾಡಿದ್ದೀವಿ. ಸುಮಾರು ಒಂದು 90% ಬಾಳೆ ಎಲೆನ ಬಳಸ್ತಾ ಇದ್ದಾರೆ, ಮುದುಕ್ತಲೆನ ಬಳಸ್ತಾ ಇದ್ದಾರೆ. ಕನ್ವರ್ಟ್ ಆಗಿದೆ.
100% ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಜೊತೆಗೆ ನಮ್ಮ ಸಾರ್ವಜನಿಕ ಸಹಕಾರ ಅಗತ್ಯ. ಯಾಕೆಂದರೆ ಸಾರ್ವಜನಿಕರು ಮೂಲದಲ್ಲೇ ಅದನ್ನು ಬಳಸದೇ ರೀತಿ ಇವಾಗ ಯೂಸ್ ಮಾಡ್ದಂಗಿದ್ರೆ ಆಟೋಮೆಟಿಕ್ಕಾಗಿ ಅವರು ಮಾರಾಟ ಮಾಡುವಂಥವ್ರು ತಿದ್ಕೋತಾರೆ. ಸಾರ್ವಜನಿಕರು ನೇರವಾಗಿ ತಗೊಂಡ್ರೆ ಅವರು ಬಳಸ್ತಕ್ಕಂಥ ಜಾಸ್ತಿ ಆಗುತ್ತೆ. ಆಮೇಲೆ ಬೀದಿ ಬದಿ ಮಾರಾಟ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಅವರು ಪ್ರದರ್ಶಿಸಬೇಕು. ಅಲ್ಲಿಗೆ ಬೀದಿ ಬದಿ ಮಾರಾಟ ಪ್ರಮಾಣ ಪತ್ರವನ್ನು ಬಳಸ್ತಾ ಇದ್ದರೆ ನಾವು ಸಹಿತ ಅಂಗಡಿಯನ್ನು ಸೀಜ್ ಮಾಡ್ತೀವಿ. ಜೊತೆಗೆ ಮುಖ್ಯವಾಗಿ ಇಲ್ಲಿ ಬಿಸಿಯೆಸ್ಟ್ ಏರಿಯಾ ಮೇನ್ ರೋಡು, ಎಲ್ಲರೂ ರೋಡಲ್ಲಿ ಗಾಡಿಯನ್ನು ನಿಲ್ಲಿಸ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥದ್ದು ತುಂಬ ಕಷ್ಟ. ಯಾಕೆಂತಂದರೆ ಅಲ್ಲಿ ವೆಹಿಕಲ್ಗಳು ಓಡಾಡ್ತವೆ, ವಾಹನಗಳು, ಅಪಘಾತ ಆಗ್ತಕ್ಕಂಥ ಸಂಭವ ಇದೆ. ಆಮೇಲೆ ಇನ್ನೊಂದು ಕಂಡು ಬರ್ತಕ್ಕಂಥದ್ದು, ಸಾರ್ವಜನಿಕ ಹಾಸ್ಪಿಟ್ಲ್ ಆವರಣದಲ್ಲಿ ಗುಟ್ಕಾ ತಂಬಾಕುಗಳನ್ನು 100 ಮೀಟ್ರು ಸುತ್ತಮುತ್ತ ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರದ ಗೈಡ್ಲೈನ್ ಇದೆ. ಹಂಗಾಗಿ ಅವನ್ನೆಲ್ಲವನ್ನು ನಾವು ಸೀಜ್ ಮಾಡಿದ್ದೀವಿ, ಗುಟ್ಕಾ ಪಾನ್ ಪರಾಗೆಲ್ಲನೂ. ಮತ್ತು ಜೊತೆಗೆ ಅವ್ರಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ. ನಾಳೆ ಅವ್ರೇನಾದರೂ ಮತ್ತೆ ಬಳಸಿದರೆ ಕೋಟ್ಪಾ ಆ್ಯಕ್ಟ್ ಅಂತಿದೆ, ಅದರಡಿ ಅವ್ರಿಗೆ ನೇರವಾಗಿ ನಾವು FIR ಮಾಡಿಸ್ತೀವಿ. ಯಾಕೆಂದರೆ ಅದು ತುಂಬ ಡೇಂಜರ್ ಅದು. ಬೀಡಿ, ಸಿಗರೇಟು ಮತ್ತು ತಂಬಾಕು ವಸ್ತುಗಳನ್ನು ಮಾರಾಟ ಮಾಡಬಾರ್ದು. ಬಸ್ ಸ್ಟ್ಯಾಂಡು, ಶಾಲಾ ಕಾಲೇಜು ಮತ್ತು ಸಾರ್ವಜನಿಕ ಹಾಸ್ಪಿಟ್ಲು ಸುತ್ತಮುತ್ತ 100 ಮೀಟರ್ ಸುತ್ತಮುತ್ತ ಯಾರು ಮಾರಾಟ ಮಾಡಬಾರ್ದು ಅಂತ ಕೇಳ್ಕೊತೀವಿ. ಮಾಧ್ಯಮ ಮಿತ್ರರ ಜೊತೆಗಿದ್ರಿ, ಅವರಿಗೆ ನೇರವಾಗಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಕರ್ಜರೆ ಎಣ್ಣೆನ ಮತ್ತೆ ಬೆಳಗ್ಗೆ ಬಳಸಿದ್ರೆ ಅದು ಪಾಯ್ಸನ್ ಆಗುತ್ತೆ. ಪಾಯ್ಸನ್ ಆಗಿ ಮತ್ತೆ ಯಾರಾದರೂ ಆರೋಗ್ಯಕ್ಕೆ ಹಾನಿಕರ ಉಂಟು ಮಾಡುತ್ತೆ. ಖಂಡಿತವಾಗಿ ಅದನ್ನು ಬಳಸಬಾರ್ದು, ಅವ್ರಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಆಮೇಲೆ ಜೊತೆಗೆ ನಾವು ನಮ್ಮ ಗಾಡಿಯಲ್ಲಿ ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯವನ್ನಾಗಿ ವಿಂಗಡಣೆ ಮಾಡಿ ತಗೋತಾ ಇದ್ದೀವಿ. ಈಗ ಇವರಿಗೆ ಹೇಳಿದ್ರು, ಈಗ ಹಸಿ ತ್ಯಾಜ್ಯವನ್ನು ನೇರವಾಗಿ ಕೊಡ್ತೀವಿ ಅಂತ. ನಾವು ಡ್ರಮ್ಮಲ್ಲಿ ಶೇಖರಣೆ ಮಾಡಿಬಿಟ್ಟು ಅದನ್ನು ನಾವು ಎರೆಹುಳು ಗೊಬ್ಬರ ಮಾಡಲಿಕ್ಕೆ ಅದರಲ್ಲಿ ಡೈರೆಕ್ಟಾಗಿ ಬಳಸ್ತೀವಿ. ಹಸಿ ತ್ಯಾಜ್ಯ, ಒಣ ತ್ಯಾಜ್ಯವನ್ನು ಎಲ್ಲರೂ ಸಹಿತ ಸಪ್ರೇಟ್ ಮಾಡಿಕೊಟ್ರೆ ನಗರಸಭೆಗೆ ಅನುಕೂಲ ಆಗುತ್ತೆ.